ಬಹಳಷ್ಟು ಜನ ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನೋಡ್ತಾ ಇದ್ದೀನಿ. ಬಹಳಷ್ಟು ಜನ ಬರ್ತಾರೆ ಹೊಸಬ್ರು. ಅವ್ರು ಬಂದಾಗ ಅವ್ರ ನೋವು, ಅವ್ರ ಸಂಕಟ ಎಲ್ಲ ನಾವು ಅಲ್ಲಿ ಕೇಳ್ತಾ ಇರ್ತೀವಿ. ಬಹಳ ನೋವಾಗುತ್ತೆ. ಚಿತ್ರೋತ್ಸವದಲ್ಲಿ ನಮ್ಗೇನೋ ಅವಕಾಶ ಸಿಗುತ್ತೆ ಅನ್ಕೋಬೇಡಿ, ಅಲ್ಲೂ ಲಾಬಿ ನಡೀತಾ ಇದೆ, ಸಬ್ಸಿಡಿ ಲಾಬಿ ನಡೀತಾ ಇದೆ, ಸಬ್ಸಿಡಿ ಲಾಬಿ ಲಾಬಿ ನಡೀತಾ ಇದೆ. ಅದಕ್ಕೆ ಕೇವಲ ಅಲ್ಲಿರುವಂಥ ಇರುವಂತ ನಾನು ಹೇಳಲ್ಲ, ನಾನು ಕೂಡ ಕೆಲಸ ಮಾಡಿದ್ದೀನಿ, ಹಾಗಂತ ನಾನು ಅನ್ಕೊಂಡ್ಬಿಡ್ಬೋದೇನೋ ಅನ್ನಿಸುತ್ತೆ, ಭಯ ಆಗುತ್ತೆ. ಹಾಗಾಗಿ ಎಲ್ಲ ಕಡೆ ಲಾಬಿ ನಡೀತಾ ಇರೋದ್ರಿಂದ ಇವತ್ತು ನಿಮಗೆ ಕೆಲವು ಕಡೆ ವಂಚನೆ ಆಗುತ್ತೆ. ಒಳ್ಳೆ ಚಿತ್ರಗಳಿಗೆ ಆ ಒಂದು ಏನು ಆ ಒಂದು ಸಪೋರ್ಟ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಥವಾ ಅಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಏನೇ ಆಗಲಿ ಚಿತ್ರ ಮಾಡಕ್ ಬಂದಿದ್ದೀರ. ಆ, ಅಪ್ಪು ಧ್ರುವ ತ್ರೀ ಸಿಕ್ಸ್ ನೈನ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಅಪ್ಪು ಮತ್ತೆ ರಾಜ್ಕುಮಾರ್ ಅವ್ರನ್ನ ಪರದೆ ಮೇಲೆ ತೋರಿಸ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ವರ್ಷದ ನಂತರ ಬಿಡುಗಡೆ ಆದಂಥ ಚಿನ್ನ ಚಿತ್ರ ಇವತ್ತು ಇಡೀ ಕರ್ನಾಟಕದಲ್ಲಿ ದೊಡ್ಡ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೂ ಅಂತ ಒಂದು ಅವಕಾಶ ಬರಲಿ ಅನ್ನೋದೇ ನಮ್ಮೆಲ್ಲರ ಆಸೆ. ನಾವ್ಯಾರೂ ಕೂಡ ನೀವು ನಿರಾಶೆ ಆಗ್ಬಾರ್ದು, ನಿಮಗೆ ತೊಂದರೆ ಆಗ್ಬಾರ್ದು ಅಂತ ನಾವ್ಯಾರೂ ಬಯಸೋದಿಲ್ಲ. ನೀವು ಎಲ್ಲಿ ಬರ್ಬೇಕು, ಆ ಪ್ರಯತ್ನ ನಿಮ್ದಾಗ್ಬೇಕು. ಪ್ರಯತ್ನ ಮಾಡಿ, ಫಲ ಭಗವಂತನ ಬಿಡಿ. ನಿಮ್ಮ ಪ್ರಯತ್ನ ಮೊದಲು ನಿಮ್ಮ ಪ್ರಯತ್ನಗಳನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡಿಕೊಂಡು ಈ ಒಂದು ಚಿತ್ರ ಯಶಸ್ವಿ ಆಗಲಿ ಅಂತ ಒಂದು ಶುಭವನ್ನು ಹಾರೈಸಿ ನಿಮ್ಮೆಲ್ಲರೂ ಒಳ್ಳೇದಾಗ್ಲಿ. ಆ ಕಲಾವಿದರಿರ್ಬೋದು, ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲರೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮೆಲ್ಲರ ಆಸೆ. All the best, thank you
ವಾಣಿಜ್ಯ ಮಂಡಳಿಯಿಂದ ಏನಾದ್ರೂ ಅದಕ್ಕೊಂದು ರೂಪುರೇಷೆ ಮಾಡುತ್ತೆ.
sir.
ವಾರದಲ್ಲಿ ಮೂರು ಸಿನಿಮಾ, ನಾಲ್ಕು ಸಿನಿಮಾ ಬರುತ್ತೆ. ಯಾಕಂದ್ರೆ ಹದಿನೈದು ಹದಿನಾರು ಸಿನಿಮಾ ನಾವು ನೋಡ್ತಿದ್ವಿ, ಬಹಳ ಹಿಂಸೆ ಆಗುತ್ತೆ.
Sir ಈಗ ಅದಕ್ಕೆ ಬರ್ತೀನಿ. ಹಿಂದೆ ಒಂದು ಸ್ಕ್ರೀನಿಂಗ್ ಕಮಿಟಿ ಅಂತ ಮಾಡಿ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತಾರಲ್ಲ, ಯಾರ್ದು ಚಿತ್ರ ಫಸ್ಟ್ ಸೆನ್ಸರ್ ಆಗುತ್ತೋ ಅವರು ಸ್ಕ್ರೀನ್, ಅದು ಬಹಳ ಸೊಗಸಾಗಿ ನಡೀತಾ ಇತ್ತು. ಅದಕ್ಕೆ ಚೇರ್ಮನ್ ನಾನೇ ಆಗಿದ್ದೆ. ಆ ಕಮಿಟಿಗೆ ಚೇರ್ಮನ್ ನಾನೇ ಆಗಿದ್ದೆ. ಪ್ರತಿ ವಾರ ಯಾವ್ದು ಬಂದಿದೆ ಸೀನಿಯರಿಟಿ ನೋಡಿಕೊಂಡು ಎರಡು ಪಿಕ್ಚರ್ ಮಾತ್ರ ಬಿಡುಗಡೆಗೆ ಅವಕಾಶ ಕೊಡ್ತಾ ಇದ್ದು. ಹಬ್ಬ ಹರಿದಿನಗಳು ಬಂದ್ರೆ ಇನ್ನೊಂದು ಅಥವಾ ಇನ್ನೊಂದು ಚಿತ್ರ ಕೊಡ್ತಾ ಇತ್ತು. ಇದನ್ನ ನಮ್ಮವರೇ ಹೊಡೆದ್ರು, ನಮ್ಮವರೇ ಇದನ್ನ ಹೊಡೆದ್ರು. ಇವತ್ತಿನ ದಿವಸ ನೀವು ಆ ಕಮಿಟಿ, ಆ ಸ್ಕ್ರೀನಿಂಗ್ ಕಮಿಟಿ ನಮ್ಮ ಕೈಲಿ ಕಂಟ್ರೋಲ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆವಾಗ ಬರ್ತಿದ್ದದ್ದು ನೂರ ನೂರ ಇಪ್ಪತ್ತು ಚಿತ್ರಗಳು ಬರ್ತಾ ಇತ್ತು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರದ್ದು. ಆದ್ರೆ ಈಗಿಲ್ಲ, ಆ ಪರಿಸ್ಥಿತಿ ಇಲ್ಲ. ಮುನ್ನೂರು ದಾಟದ್ಮೇಲೆ ನಾವ್ ಹೆಂಗ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಅವ್ನು ಹೇಳ್ತಾನೆ, ಅರೆ ನಾನ್ ಚಿತ್ರ ಮಾಡಿದ್ದೀನಿ ಸರ್, ನಾನು ಬಿಡುಗಡೆ ಮಾಡ್ತೀನಿ, ನನ್ಗೆ ಯಾಕೆ ನೀವು ಸ್ಕ್ರೀನಿಂಗ್ ಕಮಿಟಿ ತರ್ತೀರಾ? ನನಗೆ ಇಂಥದ್ದೇ ಡೇಟು, ಈ ಡೇಟಲ್ಲಿ ಮಾಡಿದ್ರೆ ನನಗೆ ಅದ್ದೂರಿಯಾಗಿ ಹೋಗುತ್ತೆ, ನನಗೆ ಅವಾರ್ಡ್ ಬರುತ್ತೆ, ಇವೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಯಾರೋ ಒಬ್ಬ ಶಾಸ್ತ್ರದವನು ಹೇಳ್ಬಿಟ್ಟಿರ್ತಾನೆ, ಆ ಮಾತು ಕೇಳ್ಕೊಂಡು ಇವರು ಬೀಳ್ತಾರೆ. ಹಾಗಾಗಿ ಈಗ ಸ್ಕ್ರೀನಿಂಗ್ ಕಮಿಟಿ ಮಾಡಕ್ ಸಾಧ್ಯನೇ ಇಲ್ಲ, ಅದು ಆಗೋದು ಇಲ್ಲ, ನಮ್ಮ ಕೈಯಲ್ಲೂ ಇಲ್ಲ, ಆ ನಿಯಂತ್ರಣ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಂಬರ್ ಆಫ್ ಪಿಕ್ಚರ್ ಕಮ್ಮಿ ಬರುವಾಗ ಮಾಡ್ಬೋದಾಗಿತ್ತು. ಈಗ ಮುನ್ನೂರು ದಾಟ್ತಾ ಇದೆ, ನೀವೇ ನೋಡ್ತಾ ಇದ್ದೀರಲ್ಲ.
ನಾನು ಹೊಡೆದಾಡ್ತೀನಿ. ನನ್ಗೆ ಎಷ್ಟು ಹೊಟ್ಟೆ ಉರಿತದೆ ಅಂತ ಹೇಳಿದ್ರೆ ಭಟ್ರೆ ಸರ್, ಬೆಳಿಗ್ಗೆ ಬಿಡುಗಡೆ ಆದ್ರೆ ಸಾಯಂಕಾಲ ಚಿತ್ರಮಂದಿರದಲ್ಲಿ ಚಿತ್ರ ಇರೋದು ಅಲ್ಲ. ಅವನು ಚಿತ್ರಮಂದಿರದವನು ಏನ್ ಮಾಡೋಕ್ಕಾಗತ್ತೆ? ಹತ್ತು ಹನ್ನೆರಡು ಜನ, ಮೂರು ಜನ, ನಾಲ್ಕು ಜನಕ್ಕೆ ಅವನು ಶೋ ಕೊಡೋಕ್ಕಾಗತ್ತೆ? ಅದನ್ನು ನಾವು ಯೋಚನೆ ಮಾಡಬೇಕು. ಇವತ್ತಿನ ದಿವಸ ಮೂರು ಲಕ್ಷ ನಾಲ್ಕು ಲಕ್ಷ ಬಾಡಿಗೆ ಇದೆ. ಇದೆಲ್ಲಾನು ನಾವು ನೋಡ್ಕೊಂಡೆ ಇವತ್ತು ನಾವು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನ ಇಟ್ಕೊಂಡು ಇವತ್ತು ಮಲ್ಟಿಪ್ಲೆಕ್ಸ್ ಅಲ್ಲಿ ಇನ್ನೂರು ರೂಪಾಯಿಗಳಿಗೆ ಮೇಲೆ ಟಿಕೆಟ್ ದರ ಇರಬಾರ್ದು ಅಂತ ಹೇಳ್ಬಿಟ್ಟು ಇವನು ಒಂದು ತೀರ್ಮಾನ ಮಾಡ್ ಹೇಳಿ ಮುಖ್ಯಮಂತ್ರಿಗಳನ್ನ ಒಪ್ಪಿಸ್ಕೊಂಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಯಾವುದೋ ಚಿತ್ರ ಪುಷ್ಪ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಯ್ತು. ಬಿಡುಗಡೆ ಆದ ಸಂದರ್ಭದಲ್ಲಿ ಒಂದು ಒಂದೂವರೆ ಲಕ್ಷ, ಒಂದೂವರೆ ಸಾವಿರ, ಎರಡು ಸಾವಿರ ಗೋಲ್ಡ್ ಗೋಲ್ಡ್ ಕ್ಲಾಸ್ಗೆ. ಇವಾಗ ಅದೇನಿಲ್ಲ, ಎಲ್ಲ ಸಮಾನವಾಗಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ತಮಿಳ್ನಾಡಲ್ಲಿ ನೂರೈವತ್ತು ರೂಪಾಯಿಗೆ ರಜನಿಕಾಂತ್ ಪಿಕ್ಚರ್ ತೋರಿಸ್ತಾರೆ ಮಲ್ಟಿಪ್ಲೆಕ್ಸ್ ಅಲ್ಲಿ. ಅದೇ ಇಲ್ಲಿ ರಜನಿಕಾಂತ್ ಪಿಕ್ಚರ್ ಸಾವಿರ, ಒಂದೂವರೆ ಸಾವಿರ. ನಮ್ಮ ರೆವಿನ್ಯೂ ಎಲ್ಲಿಗೋಗುತ್ತೆ? ಅದು ಮುನ್ನೂರ ನಾನ್ನೂರು ಚಿತ್ರಮಂದಿರಗಳ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಕನ್ನಡ ಚಿತ್ರದ ಪರಿಸ್ಥಿತಿ ಏನು? ಅಲ್ಲಿಗೆ ಹೋಗಕ್ಕೆ ಆಗಲ್ಲ ನಾವು. ಹಾಗಂತ ಈಗ ನಮ್ಮ ಮುಖ್ಯಮಂತ್ರಿಗಳು ಅನೇಕ ಸವಲತ್ತುಗಳನ್ನ ಈ ಬಾರಿ ಬಜೆಟ್ ನಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಾವೆಲ್ಲರೂ ಕೂಡ ಚಿತ್ರರಂಗದಲ್ಲಿ ಮುಂದುವರಿಯೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತೀನಿ.